ನಮಸ್ಕಾರ. ನಮ್ಮ ಇಂದಿನ ವಿಷಯ ನ್ಯಾಯಾಲಯಗಳು ತ್ಯಾಜ್ಯ ವಿಜ್ಞಾನದ ತೊಟ್ಟಿಗಳು ಆದಾಗ. ಮಾನವ ಸಮಾಜ ಬಹಳ ಸಂಕೀರ್ಣ ಚಟುವಟಿಕೆಗಳ ಜಾಲ. ಸಮಾಜವನ್ನು ಸುರಕ್ಷಿತವಾಗಿ ಕಾಪಾಡೋದಕ್ಕೆ ಈ ಎಲ್ಲ ಚಟುವಟಿಕೆಗಳನ್ನು ನಿರ್ದಿಷ್ಟ ಕಾನೂನು ಮತ್ತು ಕಟ್ಟಳೆಗಳ ಅಡಿನಲ್ಲಿ ನಿಯಂತ್ರಣ ಮಾಡಬೇಕಾಗುತ್ತೆ. ಇದಕ್ಕಾಗಿ ಎಲ್ಲ ದೇಶಗಳು ಒಂದಲ್ಲ ಒಂದು ರೀತಿಯಲ್ಲಿ ನ್ಯಾಯವಿಧಿಗಳನ್ನು ಮತ್ತು ಸಂಹಿತೆಗಳನ್ನು ಹೊಂದಿದ್ದಾವೆ. ನ್ಯಾಯಾಲಯಗಳಲ್ಲಿ ನೂರಾರು ಬಗೆಯ ಪ್ರಕರಣಗಳು ದಾಖಲಾಗ್ತವೆ. ಈ ಪ್ರಕರಣಗಳು ಒಳಗೊಂಡಿರುವ ಸಂಗತಿಗಳು ಅದೆಷ್ಟೋ ಬಾರಿ ಬಹಳ ತಾಂತ್ರಿಕ ಮತ್ತು ವೈಜ್ಞಾನಿಕ, ಹಾಗೆಯೇ ನಿರ್ದಿಷ್ಟ ಕ್ಷೇತ್ರದಲ್ಲಿ ಪರಿಣಿತಿ ಗಳಿಸಿದವರು ಮಾತ್ರ ಅರ್ಥ ಮಾಡಿಕೊಳ್ಳುವಂತವು ಆಗಿರ್ತವೆ. ನದಿ ನೀರಿನ ಹಂಚಿಕೆ ವಿವಾದಗಳಲ್ಲಿ ನ್ಯಾಯ ತೀರ್ಮಾನ ಮಾಡಲು ಜಲಸಂಪನ್ಮೂಲಗಳ ವಿಷಯದಲ್ಲಿ ತಜ್ಞ ಮತ್ತು ಪರಿಣಿತ ಹೊಂದಿರತಕ್ಕಂಥ ಸಿವಿಲ್ ಇಂಜಿನಿಯರ್ ನೆರವು ಬೇಕಾಗುತ್ತೆ. ಸಾವಿಗೆ ಕಾರಣ, ಕೊಲೆ, ವಿಷಪ್ರಾಶನ, ಚಿಕಿತ್ಸೆಯಲ್ಲಿ ನಿರ್ಲಕ್ಷ್ಯ ಮುಂತಾದ ವಿಷಯಗಳನ್ನು ಒಳಗೊಂಡಿರುವ ಪ್ರಕರಣಗಳಲ್ಲಿ ಆ ವಿಷಯ ಪರಿಣಿತ ವೈದ್ಯರ ಸಹಾಯ ಇಲ್ಲದೆ ನ್ಯಾಯ ತೀರ್ಮಾನವನ್ನು ಮಾಡೋದಕ್ಕೆ ಆಗಲ್ಲ. ಹೀಗೆ ವೈಜ್ಞಾನಿಕ ಮತ್ತು ತಾಂತ್ರಿಕ ಸಂಗತಿಗಳನ್ನು ಒಳಗೊಂಡಿರುವ ಸಾಮಾನ್ಯ ಜನತೆ ಅರ್ಥ ಮಾಡಿಕೊಳ್ಳಲು ಕಷ್ಟವಾದ ಘಟನೆಗಳನ್ನು ಹೊಂದಿರುವ ಪ್ರಕರಣಗಳಲ್ಲಿ ನ್ಯಾಯ ತೀರ್ಮಾನ ಮಾಡುವಾಗ ನ್ಯಾಯಾಲಯಗಳು ನಿರ್ದಿಷ್ಟ ರಂಗಗಳಲ್ಲಿ ಪರಿಶ್ರಮವುಳ್ಳ ನಿಪುಣರನ್ನ ನೇಮಿಸಿಕೊಳ್ತವೆ ಅಥವಾ ಅಂತಹ ನಿಪುಣರ ಅಭಿಪ್ರಾಯಗಳನ್ನ ಪಡಿತವೆ. ಇಂತಹ ನಿಪುಣರು ಅಥವಾ ಪರಿಣಿತರು ಕೆಲವೊಮ್ಮೆ ಸನ್ನಿವೇಶಗಳನ್ನು ಗಮನಿಸಿ ಊಹೆಗಳನ್ನು ಮಾಡಿ ದುರ್ಬಲವಾದಂತಹ ವಿಧಾನಗಳ ಮೂಲಕ ತಮ್ಮ ಅಭಿಪ್ರಾಯಗಳನ್ನ ಕೊಡಬಹುದು. ಇವುಗಳನ್ನ ಆಧರಿಸಿಕೊಡುವ ನ್ಯಾಯ ತೀರ್ಮಾನ ಸಮರ್ಪಕವಾಗಿರೋದಿಲ್ಲ. ವಿಷಯ ಪರಿಣಿತರ ಅಸಮರ್ಪಕವಾದ ಸಾಕ್ಷ್ಯ ಮತ್ತು ವಿವರಣೆಗಳನ್ನ ಜಂಕ್ ಸೈನ್ಸ್ ಅಥವಾ ತ್ಯಾಜ್ಯ ವಿಜ್ಞಾನ ಅಂತ ಕರೆಯೋದು ವಾಡಿಕೆ. ಕೆಲವೊಮ್ಮೆ ಕಪಟಿಗಳು, ಮೋಸಗಾರರು ಕೂಡ ಪರಿಣಿತರ ಸೋಗಿನಲ್ಲಿ ತ್ಯಾಜ್ಯ ವಿಜ್ಞಾನವನ್ನು ಬಳಸಬಹುದು. ಇದಕ್ಕಿಂತಲೂ ಅಪಾಯಕಾರಿಯಾದ ಸಂಗತಿ ಏನಂತ ಹೇಳಿದ್ರೆ, ಗೌರವಾನ್ವಿತ ಸ್ಥಾನದಲ್ಲಿರುವ ಪರಿಣಿತರು ಕೂಡ ವಸ್ತುನಿಷ್ಠತೆಗಿಂತಲೂ ತಮ್ಮ ನಂಬಿಕೆ ಅನಿಸಿಕೆಗಳಿಗೆ ಅನುಗುಣವಾಗಿ ಸಮಸ್ಯೆಯನ್ನು ಸಮಗ್ರವಾಗಿ ನೋಡದೆ ನಿರ್ದಿಷ್ಟ ದತ್ತಾಂಶ ಅಥವಾ ಸಾಕ್ಷಿಗಳನ್ನ ಪರಿಗಣಿಸಬಹುದು ಅಥವಾ ಇನ್ನುಳಿದವನ್ನು ಪರಿಗಣಿಸದೆ ತಳ್ಳಿ ಹಾಕಬಹುದು ಅಥವಾ ತಪ್ಪಾಗಿ ಆದ್ಯತೆಗಳನ್ನ ಕೊಡಬಹುದು. ಮುಂದುವರೆದ ದೇಶಗಳಲ್ಲಿ ನ್ಯಾಯಾಲಯಗಳಲ್ಲಿ ಜರುಗುವ ವಿವಾದಗಳಲ್ಲಿ ಸಂದರ್ಭಕ್ಕೆ ತಕ್ಕಂತೆ ವಿವಿಧ ರಂಗಗಳಲ್ಲಿರುವ ಪರಿಣಿತರನ್ನ ವ್ಯಾಪಕವಾಗಿ ಬಳಸಿಕೊಳ್ಳಲಾಗುತ್ತೆ. ಇಂತಹ ಪರಿಣಿತರ ನೆರವಿನಿಂದ ನ್ಯಾಯಾಧೀಶರು ತಪ್ಪು ತೀರ್ಮಾನ ತೆಗೆದುಕೊಳ್ಳುವಂತೆಯೂ ಕೂಡ ಮಾಡಲಾಗುತ್ತೆ. ತ್ಯಾಜ್ಯ ವಿಜ್ಞಾನ ಬಳಸಿ ತಪ್ಪು ತೀರ್ಮಾನಗಳಿಗೆ ಕಾರಣವಾಗಿರುವ ನೂರಾರು ಪ್ರಕರಣಗಳನ್ನ ಗುರುತಿಸಲಾಗಿದೆ. ಇದಕ್ಕೂ ಒಂದು ಉದಾಹರಣೆಯನ್ನು ನಾವು ಕೊಡಬಹುದು. ಸಾಮಾನ್ಯವಾಗಿ ದೇಹದ ಒಳಾಂಗಗಳಲ್ಲಿ ಆಗಿರುವ ರೋಗ ಲಕ್ಷಣಗಳನ್ನ ಅಥವಾ ಧಕ್ಕೆಗಳನ್ನ ಗುರುತಿಸೋದಕ್ಕೆ ಎಕ್ಸ್ರೇನ ಬಳಸಲಾಗುತ್ತೆ. ಅದರಂತೆಯೇ ಅತ್ಯಾಧುನಿಕವಾದ ಉಪಕರಣಗಳಿಂದ ಕ್ಯಾಟ್ ಸ್ಕ್ಯಾನ್ ಅಥವಾ ಕಂಪ್ಯೂಟರ್ ಟೊಮೊಗ್ರಫಿ ಸ್ಕ್ಯಾನ್ ಕೂಡ ಬಳಸಲಾಗುತ್ತೆ. ಅಮೆರಿಕದಲ್ಲಿ ನಡೆದ ಒಂದು ಪ್ರಕರಣದಲ್ಲಿ ಒಬ್ಬ ವಕೀಲ ಆಸ್ಪತ್ರೆಯವರು ತನ್ನ ಕಕ್ಷಿದಾರನ ಕ್ಯಾಟ್ ಸ್ಕ್ಯಾನ್ಗೆ ಒಳಪಡಿಸಿದ್ರಿಂದ ಆತನಿಗೆ ಮಾನಸಿಕ ಏರುಪೇರುಗಳಾಗಿದ್ದಾವೆ ಅಂತ ಅದಕ್ಕಾಗಿ $1 ಲಕ್ಷ ಪರಿಹಾರವನ್ನು ಕೊಡಬೇಕು ಅಂತ ನ್ಯಾಯಾಲಯದ ಮೆಟ್ಟಿಲನ್ನ ಏರಿರ್ತಾರೆ. ಕ್ಯಾಟ್ ಸ್ಕ್ಯಾನ್ ನಿಂದ ಮಾನಸಿಕ ಏರುಪೇರು ಆಗುತ್ತೆ ಅಂತ ಒಬ್ಬ ಪರಿಣಿತ ವಿಜ್ಞಾನಿ ಮತ್ತು ಇನ್ನೊಬ್ಬ ವೈದ್ಯರು ಕೂಡ ನ್ಯಾಯಾಲಯದಲ್ಲಿ ಸಾಕ್ಷಿಯನ್ನ ನುಡಿದಿರ್ತಾರೆ. ಇವರ ಇಂತಹ ಪರಿಣಿತರ ಅಭಿಪ್ರಾಯಗಳನ್ನ ಪರಿಗಣಿಸಿ ನ್ಯಾಯ ತೀರ್ಮಾನ ಮಾಡಲಾಗಿರುತ್ತೆ. ಮುಂದಿನ ಹಂತಗಳಲ್ಲಿ ವೈದ್ಯ ಮತ್ತು ವಿಜ್ಞಾನಿ ನ್ಯಾಯಾಧೀಶರನ್ನ ತಪ್ಪು ದಾರಿಗೆ ಎಳೆದಿರೋದು ಸ್ಪಷ್ಟವಾಗಿ ತಿಳಿದು ಬರುತ್ತೆ. ವಿಶೇಷವಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನಗಳಲ್ಲಿ ಪರಿಣಿತರಿಗೆ ಯಾವುದು ನಿಜವಾದ ವಿಜ್ಞಾನ ಮತ್ತು ಯಾವುದು ಹುಸಿ ವಿಜ್ಞಾನ ಅಂದ್ರೆ ಸೂಡೋ ಸೈನ್ಸ್ ಅನ್ನೋದು ಸ್ಪಷ್ಟವಾಗಿ ಗೊತ್ತಿರುತ್ತೆ. ಉದಾಹರಣೆಗೆ ಮೊಬೈಲ್ ಟೆಲಿಫೋನ್ ನೆಟ್ವರ್ಕ್, ಇದರ ಕೆಲಸಕ್ಕೆ ನೆರವಾಗುವ ಟವರ್ಗಳಿಂದ ಹೊಮ್ಮುವ ವಿಕಿರಣಗಳು ಮನುಷ್ಯರಿಗೆ ಅಪಾಯಕಾರಿ ಅಲ್ವೇ ಅನ್ನೋದು ಒಂದು ದೊಡ್ಡ ಚರ್ಚೆ. ವಿಜ್ಞಾನಿ ಮತ್ತು ಇಂಜಿನಿಯರ್ಗಳಿಗೆ ಈ ನಿಟ್ಟಿನಲ್ಲಿ ನಡೆಸಿದಂತಹ ನಾನಾ ಬಗೆಯ ಸಂಶೋಧನೆಗಳು ಮತ್ತು ಫಲಿತಾಂಶಗಳು ಗೊತ್ತಿರ್ತವೆ. ಮೊಬೈಲ್ ನೆಟ್ವರ್ಕ್ ಹೊಮ್ಮಿಸುವ ರೇಡಿಯೋ ತರಂಗಾಂತರದ ಅಲೆಗಳು ಮನುಷ್ಯರಿಗೆ ಅಪಾಯವನ್ನು ಉಂಟು ಮಾಡಲ್ಲ ಅಂತ ಕೂಡ ಇವರಿಗೆ ಗೊತ್ತಿರುತ್ತೆ. ಹಾಗಿದ್ದಾಗಲೂ ಕೂಡ ತಮಗಿರುವ ಈ ಜ್ಞಾನವನ್ನು ಮುಚ್ಚಿಟ್ಟು ಜನಪ್ರಿಯವಾದಂತಹ ನಂಬಿಕೆಗಳಿಗೆ ಸ್ವಲ್ಪ ಹುಸಿ ವಿಜ್ಞಾನವನ್ನು ಬೆರೆಸಿ ನ್ಯಾಯಾಲಯಗಳ ಮುಂದೆ ವಿಕಿರಣಗಳು ಅಪಾಯಕಾರಿ ಅಂತ ವಾದಿಸ್ತಾರೆ. ವಿಕಿರಣ ಅಂತಕ್ಕಂಥದ್ದು ಬಹು ವ್ಯಾಪಕವಾದ ತರಂಗಾಂತರವನ್ನು ಹೊಂದಿರೋದ್ರಿಂದ ಅದರಲ್ಲಿ ಅಪಾಯಕಾರಿ ಮತ್ತು ಅಪಾಯಕಾರಿ ಅಲ್ಲದ ಎಲ್ಲ ತರಂಗಾಂತರಗಳು ಅಂದ್ರೆ ವೇವ್ ಲೆಂತ್ಸ್ ಸೇರಿರ್ತವೆ. ಅಮೆರಿಕ ಮತ್ತು ಯುರೋಪ್ನಲ್ಲಿ ಕ್ಯಾನ್ಸರ್ ಕುರಿತಾಗಿ ಹೆಚ್ಚಿನ ವಿವರಗಳು ಗೊತ್ತಿಲ್ಲದೆ ಇದ್ದಂಥ ಕಾಲದಲ್ಲಿ ಯಾವುದೋ ಒಂದು ಸಂಗತಿ ಅಥವಾ ಚಿಕಿತ್ಸೆ ಅಥವಾ ಬಳಕೆ ತಮಗೆ ಕ್ಯಾನ್ಸರ್ ತಂದಿದೆ ಅಂತ ನ್ಯಾಯಾಲಯದ ಮೆಟ್ಟಿಲು ಹತ್ತಕ್ಕಂಥದ್ದು ಸಾಮಾನ್ಯ ಸಂಗತಿ ಆಗಿತ್ತು. ಅದಕ್ಕೆ ಪರಿಣಿತ ವೈದ್ಯರ ಅಭಿಪ್ರಾಯನ ಲಭಿಸತಕ್ಕಂಥದ್ದು, ಪರಿಹಾರ ಪಡೆಯೋದು ಸಾಮಾನ್ಯ ಸಂಗತಿಯಾಗಿ ಕಂಡು ಬರ್ತಾ ಇತ್ತು. ನಂತರದ ದಿನಗಳಲ್ಲಿ ನಡೆದ ಸಂಶೋಧನೆಗಳಿಂದ ಇವೆಲ್ಲವೂ ತಪ್ಪು ಅಂತ ತಿಳಿದು ಬಂದ ನಂತರ ನ್ಯಾಯಾಲಯಗಳು ಅಂತಹ ಪ್ರಕರಣಗಳನ್ನ ಕೈಗೆತ್ತಿಕೊಳ್ಳೋದನ್ನ ನಿಲ್ಲಿಸಿದವು. ಆಧುನಿಕ ಜಗತ್ತಿನಲ್ಲಿ, ಅದರಲ್ಲಿಯೂ ಮುಂದುವರೆದ ದೇಶಗಳಲ್ಲಿ ತಾಂತ್ರಿಕತೆಯ ಮತ್ತು ವಿಜ್ಞಾನ ಬಹಳ ವೇಗವಾಗಿ ಮುಂದುವರಿತಾ ಇರೋದ್ರಿಂದ ನ್ಯಾಯಾಲಯಗಳಲ್ಲಿ ವಿಚಾರಣೆಗಳ ವೇಳೆಯಲ್ಲಿ ಆಳವಾದ ತಾಂತ್ರಿಕ ಮತ್ತು ವೈಜ್ಞಾನಿಕ ಸಂಗತಿಗಳನ್ನು ಒಳಗೊಂಡ ವಿಚಾರಗಳು ಮೇಲಿಂದ ಮೇಲೆ ವಿಚಾರಣೆಗೆ ಬರ್ತವೆ. ಇಂತಹ ವಿಚಾರಣೆಗಳಲ್ಲಿ ಪರಿಣಿತರ ಹೆಸರಿನಲ್ಲಿ ಆ ನಿರ್ದಿಷ್ಟ ವಿಷಯಕ್ಕೆ ಸಂಬಂಧಪಟ್ಟವರು ಸಾಕ್ಷಿ ನುಡಿಯೋದಕ್ಕೆ ಮುಂದೆ ಬರ್ತಾರೆ. ಹಾಗೆ ಬಂದವರಿಗೂ ಕೂಡ ಆ ರಂಗದಲ್ಲಿ ಮುಂದುವರಿದ ಇತರ ಸಂಗತಿಗಳ ಅರಿವು ಇರೋದಿಲ್ಲ. ಆದ್ರಿಂದಲೇ ನೊಬೆಲ್ ಪ್ರಶಸ್ತಿ ಪಡೆದ ವಿಜ್ಞಾನಿ ರಿಚರ್ಡ್ ಫೈನ್ಮನ್ ಇಂತಹ ವೈಜ್ಞಾನಿಕ ಸಂಗತಿಗಳನ್ನು ಒಳಗೊಂಡಿರುವ ಪ್ರಕರಣಗಳಲ್ಲಿ ಕನಿಷ್ಠ ಎರಡಾದರೂ ಸಂಶೋಧನೆಯ ಲೇಖನಗಳನ್ನು ಪ್ರಕಟಿಸಿರಬೇಕು ಅಂತ ಅಭಿಪ್ರಾಯವನ್ನ ಪಟ್ಟಿದ್ದಾನೆ. ವಿಜ್ಞಾನಿಗಳು, ಇಂಜಿನಿಯರ್ಗಳು, ವೈದ್ಯರು, ಇತರ ವಿಷಯ ಪರಿಣಿತರು ನ್ಯಾಯಾಲಯದಲ್ಲಿ ವಿಚಾರಣೆ ಸಮಯದಲ್ಲಿ ನೀಡಬಹುದಾದ ಪರಿಣಿತ ಅಭಿಪ್ರಾಯಗಳಲ್ಲಿ ಕಂಡುಬರುವುದಂತಹ ತ್ಯಾಜ್ಯ ವಿಜ್ಞಾನವನ್ನು ಕುರಿತಾಗಿ ಪೀಟರ್ ಹೋಬರ್ ಅವರು Galileo's Revenge: Junk Science in the Court Room ಎನ್ನುವ ಪುಸ್ತಕವನ್ನು ಬರೆದಿದ್ದಾರೆ. ಇದರಲ್ಲಿ ವಿಚಾರಣೆಯ ಸಮಯದಲ್ಲಿ ತ್ಯಾಜ್ಯ ವಿಜ್ಞಾನ ಹೇಗೆ ಬಳಕೆಯಾಗುತ್ತೆ, ಅದರಿಂದ ಹೇಗೆ ತಪ್ಪು ತೀರ್ಮಾನಗಳು ಬರ್ತವೆ ಮತ್ತು ಅವುಗಳಿಂದ ಪಾರಾಗೋದಕ್ಕೆ ಯಾವ ಕ್ರಮಗಳನ್ನ ಕೈಗೊಳ್ಳಬಹುದು ಅಂತ ಅವರು ಚರ್ಚಿಸಿದ್ದಾರೆ. ಆಸಕ್ತರು ಯಾವ ಪುಸ್ತಕವನ್ನು ಓದಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ಇತರ ವಿಜ್ಞಾನ ಮತ್ತು ಕಾನೂನು ಪ್ರಕ್ರಿಯೆಗಳಿಗೆ ಸಂಬಂಧಿಸಿದಂತಹ ಇತರ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.